ಏಯ್ ಅಲ್ಲಕ್ಕಲ್ಲ, ಡ್ಯಾನ್ಸ್ ಮಾಡು ಅಂದ್ರೆ ದೇವ್ರು ಬರ್ತಾರೆ ಹಿಂಗೆ ಹಿಂಗೆ ಅಂತಿಲ್ಲಲ್ಲ. ನಾನು ಡ್ಯಾನ್ಸೇ ಮಾಡಕ್ ಬರ್ತಿಲ್ಲ, ಎಲ್ಲಿ ದೇವ್ರಿಗೆ ಬಂದ್ಬಿಡ್ತೋ, ಎಲ್ಲಿ ಬೇವು ಸೊಪ್ಪು ಕೊಡ್ಬೇಕು ಅಂತ ಭಯ ಆಗ್ಬಿಟ್ಟಿತ್ತು.
ಬಾಮ್ಮ, ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತೀಯ.
ಆ ಹೌದಾ?
ನೀನು ಕೆಳಗೆ ಕೊಟ್ಟು ಫಸ್ಟ್ ಮೊದಲು ಹೋಗ್ಬೇಕು.
ಅಲ್ಲ ಬಾಮ, ಮದುವೆ ಮನೆಯಲ್ಲಿ ನಿನ್ನ ಹುಡುಕಿದ್ದೇ ಹುಡುಕಿದ್ದು, ಎಲ್ಲಿ ಕಾಣ್ತೀಯ ಆಗ್ಲೇ ಸಿದ್ದರಾಮಂಡ್ಲಾಡ್ತೀಯ. ಊಟ ಮುಗಿಸಿ ನೋಡ್ತೀನಿ, ನೀನು ಅಲ್ಲಿ ಇಲ್ಲವೇ ಇಲ್ಲ. ನೀ ನೋಡಿದ್ರೆ ನಮ್ ದೇವೇಗೌಡನಹುಂಡಿಲಿದ್ದೀಯ.
ಅದಿರ್ಲಿ, ನನ್ನನ್ನು ಯಾಕೆ ಹುಡುಕ್ತಿದ್ದೆ ಅಂತ? ನನ್ನ ಹತ್ರ ನಿನಗೇನು ಕೆಲಸ? ನನ್ನಿಂದ ನಿನಗೇನಾಗ್ಬೇಕಾಗಿತ್ತು?
ಬೇಜಾರು ಮಾಡ್ಕೋಬೇಡ ಬಾಮ.
ಆ
ಆ ಮದುವೆ ಮನೇಲಿ ಆ ಗೋವಿಂದ ನಿನ್ನನ್ನ ಹಿಂಬಾಲಿಸ್ಕೊಂಡು ಅಲ್ಕಿಸಿಯೋದು, ಕಣ್ಣೊಡೆಯೋದು, ಇದನ್ನೆಲ್ಲ ಮಾಡ್ತಾ ಇದ್ದ.
ಆ ಆ
ಎಲ್ಲಿ ಪಂಪ ಒಡೆಯೋದು ಒಡೆದು ಪಂಚರ್ ಮಾಡ್ಬಿಟ್ಟ ಅನ್ನೋದೊಂದು ಭಯ ಅಷ್ಟೇ.
ಏಯ್, ಏನ್ಲ ಪಂಚರ್ ಮಾಡೋದು? ಅದು ಇದು ಪಂಚರ್ ಆಗೋಂತ ತುಕಾಲಿ ಗಾಡಿ ನಾನಲ್ಲ ಕಣೋ. ಇರ್ಲೋ, ಯಾಕೆ ಕೋಪ ಬರ್ಸ್ಬೇಡ್ರಿ ನನಗೆ, ಕೋಪ ಜಾಸ್ತಿ ಬೈದ್ಬಿಡ್ತೀನಿ, ಸೈಲೆಂಟಾಗಿರ್ಬೇಕು. ಹಾಂ ನೋಡು ನೋಡು, ನನಗೆ ಪಂಚರ್ ಆಗೋಂಥ ಗಾಡಿ ಎಲ್ಲ ಕಣೋ, ಇನ್ನು ಪಂಚರ್ ಆಗದಿಲ್ದಿರೋ ಮಾಡಲ್ ಸೂಪರ್ ಗಾಡಿ ಗೊತ್ತೇನಲೇ?
ಬಾಮ, ನೀವು ಅಂದ್ರೆ ಪಂಚರ್ ಆಗಿದ್ರ ಗಾಡಿನ ಪಂಪ ಒಡೆದು ಒಡೆದು ಪಂಚರ್ ಮಾಡ್ಬಿಡ್ತೀನಿ.
ಹಾ ಹ್ಞೂ ಹಾ
ಆಗ ನೀನೇ ಬರ್ತೀಯ, ಪಂಚರ್ ಹಾಕೋ ಬತ್ತಿಮ್ಮ, ಪಂಚರ್ ಹಾಕೋ ಬತ್ತಿಮ್ಮ ಅಂತ.
ಏನೋ ಮನಸ್ಸಿನಲ್ಲೇ ಏನೋ ಕೆದಕ್ತಾ ಇರೋ ಥರ ಕಾಣ್ತಾ ಇದೆಯಲ್ಲ, ಏನಾದ್ರೂ ಇತ್ತು ಅಂದ್ರೆ ಡೈರೆಕ್ಟಾಗಿ ಹೇಳು, ಮನಸ್ಸಿನಲ್ಲೇ ಕೊರ್ಕ್ ಸಾಯ್ಬೇಡ.
ಆ ಆಗೇನು ಇಲ್ಲ ಬಾಮ, ಆ ಗೋವಿಂದನ ಕೈನಲ್ಲಿ ಏನು ಕಿಸೆಯಕ್ಕಾಗಲ್ಲ ಅಂತ ಮಾತಲ್ಲೇ ಬೆಣ್ಣೆ ಸವರಿ ಎಲ್ಲಿ ಡ್ಯಾಮೇಜ್ ಮಾಡ್ಬಿಟ್ಟು ಅನ್ನೋದೊಂದು ಭಯ ಅಷ್ಟೇ.
ಹಾ ಹ್ಞೂ ಏಯ್, ಅವನೇನ್ಲ ನನಗೆ ಡ್ಯಾಮೇಜ್ ಮಾಡೋದು? ಮುಚ್ಕೊಂಡು ದಾರಿ ಬಿಡು, ಇಲ್ಲ ಅಂದ್ರೆ ನಾನು ಹೋಗ್ತೀನಿ, ಇಲ್ಲ ಅಂದ್ರೆ ನೀನು ಹೋಯ್ತಾರೋ.
ಏನ್ ಮಾಡಿ ಆ ದೇವರು ಒಂದು ಹೆಣ್ಣನ್ನ ಮಾಯೆಯಾಗಿ ಸೃಷ್ಟಿ ಮಾಡಿಬಿಟ್ಟು ಆಕರ್ಷಣೆಯಾದ ವಸ್ತುಗಳನ್ನ ಕೊಟ್ಟು ಈ ಗಂಡ್ಕುಲನ್ನೇ ಹಾಳು ಮಾಡಿಬಿಟ್ಟ.
ಹಾ
ಇರಲಿ, ಅತ್ತೆಗೊಂದ್ ಕಾಲ ಸೊಸೆಗೊಂದ್ ಕಾಲ ಅನ್ನುವ ಹಾಗೆ ಕಾಲ ಕೂಡಿ ಬರೋವರೆಗೂ ಕಾಯ್ಬೇಕು ಅಷ್ಟೇ.
ಏಯ್ ಏನ್ಲ ಮನ್ಸಲ್ಲೇ ಏನೋ ಗೊಣಗ್ತಾ ಇದೆಯಲ್ಲ, ಮನ್ಸಲ್ಲೊಂದು ಹೊರಗಡೆ ಒಂದು ಇಟ್ಕೊಂಡು ಸಾಯ್ಬೇಡ. ಏನೇ ಹೇಳ್ಬೇಕು ಅಂತಂದ್ರು ಡೈರೆಕ್ಟ್ ಡೈರೆಕ್ಟಾಗಿ ಹೇಳು. ಯಾಕೆ ಮನಸ್ಸಿನಲ್ಲೇ ಇಟ್ಕೊಂಡು ಇಟ್ಕೊಂಡು ಇವತ್ತಲ್ಲ ನಾಳೆ ಸತ್ಕಿ ತೋದಿಯಕ್ಕಲ್ಲ. ಹಾ ಸುಮ್ಮನೆ ದ ನೀನು ಹೋಗಕ್ಕಿಲ್ಲ, ನಾನೇ ಹೋಯ್ತೀನಿ ಬಿಡು.
ಏನು ಬಂದದಾರಿಗೆ ಸುಂಕ ಇಲ್ವಾ? ಸುಂಕ ಕಟ್ಟುವ ಕಾಲ ಬಂದೇ ಬರುತ್ತೆ. ಇವನು ಅಂಜದೆ ಗಂಡು. ಕಾಲ ನೋಡಿ ನಿನ್ನ ಸಮಯ ನೋಡಿ ನಿನ್ನನ್ನ ಪಟನ್ ರಾಣಿಯಾಗಿ ಮಾಡ್ಕೊಂಡಿಲ್ಲ ಅಂದ್ರೆ ನನ್ನ ಹೆಸರು ಜಗತ್ತಿನ ತಿಮ್ಮೇಸಲ್ಲ ಕಣೆ. ನಾ ಬರ್ತೀನಿ.